ಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದು ಹೌದಾ. ಸಲ್ಲಿಸುತ್ತ ಯಾವ್ಯಾವ್ರಿಪ್ಪ ಮುಖ?
ಈಶಾನ್ಯ, ತತ್ಪುರುಷ, ಅಘೋರ, ವಾಮದೇವ, ಸದೋಜಾತ.
ಹೌದಾ?
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟು ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ, ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭಯಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಹಾ ಹಾ ಹುಟ್ಟಿ ಬಂದು ಹೌದಾ? ಹೌದಾ? ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಇವ್ರು ಯಾರಿಪ್ಪ? ಹೌದಾ? ಹೌದಾ? ಪುತ್ರ, ಯಾರಿಪ್ಪ? ಹೌದು ಹೌದಾ. ಹೌದಾ? ತಮ್ಮನಾಗಿ, ಹೌದು ಹೌದಾ. ಯಾರಿಪ್ಪ ನನ್ನಪ್ಪ?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕೋಲಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ.
ಹೌದಾ? ಅನಸಿ ಯಾರಿಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ನನ್ನಪ್ಪ?
ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮವನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಆರಾಮತಿಗೆ ಬಂತ ಹುಲಜಂತಿಗೆ ಹುಲಿ ಅನಿಸಿ ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರುಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಹಾಕುತ್ತಾ ಹುಟ್ಟಿ ಬಂದು ಹುಲಿ ಹುಲಿ ಅನಿಸಿ ಯಾರಿಪ್ಪ?
ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡು ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರ್ಮಿಗಿಳಿಸಿಕೊಂಡಿರ್ತಕ್ಕಂಥ ನನ್ನಪ್ಪ.
ಹೌದಾ? ಯಾರಿಪ್ಪ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ನನ್ನಪ್ಪ?
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂದ್ರನನ್ನು ಸಂಧಿಸೊಂದಿಗೆ ವಂದಿಸುತ್ತಾ ಅದೇ ರೀತಿಯಾಗಿ ಅದೇ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಬಂಡಾಪುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಇಟ್ಟುಕೊಂಡು ಯಾರಿಪ್ಪ? ನಮ್ದು ಹೌದಾ? ವಂದಿಸುತ್ತ, ತಾಲೂಕಿನ ಯಾರಿಪ್ಪ ಇವರು?
ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನಿಟ್ಟುಕೊಂಡು ಅದೇ ದಂಡಾಪುರ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನ್ನಾಗಿ ಕೂತಿರ್ತಕ್ಕಂಥ ನನ್ನಪ್ಪ.
ಹೌದಾ? ಯಾರಿಪ್ಪ?
ಬೀರಸಿದ್ಧ ಮತ್ತು ಆರಣ್ಯ ಸಿದ್ಧ ಮಲಕಾರ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ದಂಡಾಪುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನವ್ವ ತಾಯಿ ಜಗಜ್ಜನನಿ ಜಗನ್ಮಾತೆ ಅಂಬಾದೇವಿ ಆದಿಶಕ್ತಿ ಅವತಾರಿಣಿ ಲಕ್ಕಮ್ಮ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾಮಠದವರಿಗೂ ಅವರವರಲ್ಲದೆ ಎಲ್ಲರಿಗೂ ಕೂಡ ಮುಗಳಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ವಿಶೇಷವಾಗಿ ಇಲ್ಲಿ ನಮ್ಮ ಪ್ರೀತಿಯ ಅಣ್ಣನ ಬಳಗದವರು ಇದೇ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೌನ್ಸಿಲಿಗೆ ಗ್ರಾಮದ 18ರ ಪುರಾಣ ಪಂಡಿತನಾಗಿರ್ತಕ್ಕಂಥ ಪ್ರೀತಿಯ ಅಣ್ಣನ ಬಳಗದವರು ಕಮಿಟಿ ಮಾಡ್ಲಿಕ್ಕೆ ಬಂದಾರ.
ಹಾಕುತ್ತಾ, ಯಾರಿಪ್ಪ? ಹಾ ಹಾ ಹೌದಾ? ಹಾಕುತ್ತಾ, ಹೌದಾ? ಹೇಳಿ, ಹೌದ್ ಹೌದ್ ಹೌದ್. ಹಾ ಹಾ ಯಾರಿಪ್ಪ? ಹಾ ಹಾ ಬಂದಾರಿಪ್ಪ.
ಹೌದಿಲ್ಲ?
ಹೌದ್.
ಅಂತ ಅಣ್ಣನ ಬಳಗಕ್ಕೂ ಕೂಡ ಮುಗಳಾಳ ತಂಗಿ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲಾ ಗಣ್ಯ ಮಾನ್ಯರಿಗೂ ಅವರಿವರನ್ನದೇ ಆ ಎಲ್ಲರಿಗೂ ಕೂಡ ಒಂದು ಸಾರಿ ಭಕ್ತಿಯ ನಮನಗಳನ್ನ ತಿಳಿಸಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಹನುಮಂತ.
ಹೇಳಿ, ಹೌದಾ? ತಿಳಿಸಿ, ಬಾಳ ಮಾತಾಡ್ಬೇಡ್ರಿ, ಒಂದು 2 ತಾಸು ಮಾತಾಡ್ರಿ, ಟೈಮ್ ಆಗ್ಯದ.
ಏ ಹಂಗೇನಿಲ್ಲ, ಈ ಕಡೆ ಮೊದಲ ಹೆಚ್ಚಾನ ಹೆಚ್ಚ ಹೆಣ್ಣ ಗಂಡನು ಕೂಡಿಸ್ತಾರ.
ಹಾ. ಹೌದಾ?
ನಮ್ಮ ಮಾರ್ಗ ಹೆಚ್ಚು ಮಾತಾಡಿ ದೈವಕ್ಕೆ ವಜ್ಜಾಗುವಂತ ಮಾತಾಗಿರಬಾರದು.
ಹಾ ಹಾ ಹೌದ್.
ಹೌದಿಲ್ಲ? ಎರಡೂ ಮ್ಯಾಲಗಳು ಬಹಳ ವಿಚಾರ ಮಾಡಿ ಕುಡಿಸ್ಯಾರ.
ಹೆಂಗ ಕೂಡ್ಸಾರ್ರಿಪ್ಪ ಎರಡು ಮೇಳ?
ಅದಕ್ಕೆ ಮಾತು ಬರ್ತದ.
ಹೆಂಗ್ರಿಪ್ಪ?
ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹನ ನಾಮ ಪ್ರಹ್ಲಾದನಿಗೆ ಪ್ರೇಮ.
ಹೌದಾ?
ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹನ ನಾಮ ಪ್ರಹ್ಲಾದನಿಗೆ ಪ್ರೇಮ, ರಾಮನ ನಾಮ ಹನುಮಂತನಿಗೆ ಪ್ರೇಮ, ಗುರುವಿನ ನಾಮ ಮಾಳಿಂದ್ರನಿಗೆ ಪ್ರೇಮ.
ಹಾ ಹಾ ಹೌದಾ?
ಮೊಗಲಾಳದವರ ಹಾಡಿಕೆ ಎಲ್ಲರಿಗೂ ಪ್ರೇಮ ಅಂತ ತಿಳ್ಕೊಂಡು ನಮ್ಮ ಜೋಡಿ ಸರ್ಜೋಡಿ ಕಲಾವಂತರು ಬಹಳ ದೂರದಿಂದ ಬಂದಾರ.
ಹಾ. ದೂರಿಂದ ಬಂದಾರ್ರಿಪ್ಪ.
ಇನ್ನೊಂದು ಮೇಳ ಯಾವುದು?
ಯಾವ್ದ್ರಿಪ್ಪ?
ಅದೇ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕಲಬುರಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹಾ ಹಾ ಹೌದಾ?
ಸಂಘ ಯಾರದು? ಸಂಘ ಕಲಬುರಗಿ ಊರಾಗ ಎರಡು ಮೂರು ಮೇಳಗಳದಾವ.
ಈ ಸಂಘ ಯಾರ್ದ್ರಿಪ್ಪ?
ಈಗ ನಮ್ಮ ಜೋಡಿ ಹಾಡ್ತಕ್ಕಂತ ಬಂದಂತ ಕಲಾವಿದರ ಸಂಘ ಯಾವಪ್ಪ ಅಂದ್ರ ನಂದಿನಿ ಸಂಘದ.
ಹಾ, ಇದು ನಮ್ಮ ಅಕ್ಕನ ಸಂಘದ.
ಹೌದಲ್ಲ? ಅದಕ್ಕಾಗಿ ಬಹಳ ಹೆಚ್ಚಿಗೆ ಮಾತನಾಡಲಾರ್ದನೆ ಏನೋ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ.
ಹಾ ಹಾ. ಲೋಪದೋಷ ಕಂಡು ಬರ್ತಾತಿರೇನಪ್ಪ?
ಹೌದು, ಯಾಕಪ್ಪ ಅಂದ್ರೆ ನಾವು ಇವತ್ತು ಹಾಡ್ಲಿಕ್ಕತ್ತೆ 11ನೇ ಕಾರ್ಯಕ್ರಮ ಅದು.
ಏನೇನು ಪುಕ್ಕಟ ಹಾಡಿಲ್ಲ, ಹಣ್ಣದ ಕಾರ್ಯಕ್ರಮ ಮಾಡಿದ್ರು.
ಅದು ಕರೆಯದ.
ಹಾ, ತಪ್ಪೆ ಯಾಕಾವು ಕಮಿಟರು ನಿಮ್ ಹೆಣಕ್ 10-15 ಸಾವಿರ ರೊಕ್ಕ ಕೊಟ್ಟು ನಿಮ್ ಹೆಣ ಚಾಂದ್ ಮಾಡಿ ಕರಿಸಾರ ಇಲ್ಲಿ.
ನೀ ಹೇಳಿದ ಮಾತು ಕರೆಯದ.
ಮತ್ತೊಂದು ಮಾತು, ಮುಂದೆ ಹಾಡೋರು ಹೆಣ ಚಾಂದ್ ಮಾಡಿರ್ತಾರ ಅವ್ರು.
ಮುಮ್ಮ್ಯಾಳ ಹಾಡೋರ್ಗೆ.
ಹಾ, ಯಾಕೋ ಅಜ್ಜ?
ಅಜ್ಜ ಹ್ಞೂ ಅಂತ ನಾವು ಮಾತು ಸಮಾಧಾನ ಇರ್ ನೀನ.
ಹಾ.
ಹೌದಿಲ್ಲ?
ಹೌದ್.
ಆ ನಡೆಯುವ ಮನುಷ್ಯ ಎಡುವುದು ಸಜಿಕ, ಎಲುವಿಲ್ಲದ ನಾಲಿಗೆ ತೊದಲುವುದು ಸಜಿಕ.
ಹೌದು, ಎಲ್ಲೂ ಇಲ್ಲದ ನಾಲಿಗೆ ತೊದಲುದು ಸಜಿಕ.
ಹೌದು.
ಸಂಜೆ ಊರಿಗೆ ಹೋಗೋ ಟೈಮ್ದಾಗ ಒಂದ್ 5,000 ರೊಕ್ಕ ಕಟ್ಟಾಗುದು ಸಜಿಕ.
ಕಟ್ಟಾಗಲ್ ಬಿಡು, ಯಾಕಂದ್ರ ದಂಡಾಪುರ ಊರು ಬ್ಯಾರೆ ಅಲ್ಲ, ಮುಗುಳಾಳ ಊರು ಬ್ಯಾರೆ ಅಲ್ಲ.
ಹಾ. ಹೌದಾ?
ಹೌದಿಲ್ಲ?
ಹೌದ್.
ಸ್ವತಃ ನಮ್ಮ ಊರ ತಿಳ್ಕೊಂಡು ಇವತ್ತು ಹೊತ್ತು ಹೊಂಡತನ ನಾನು ಕಾರ್ಯಕ್ರಮ ಮಾಡ್ತೇನೆ.
ಹಾ.
ಸಂಜೆಕ ಮಂಗಳಾರತಿಯಾಗಿ ನೀ ಹೋಗೋ ಸಂದರ್ಭದಾಗ 1000 ರೂಪಾಯಿ ಪಗಾರದಾಗ ಆ ನನಗ ರೊಕ್ಕ ಕೊಡುತ್ತೆ, ನೀ ಒಟ್ಟೆ ಕೇಳಂಗಿಲ್ಲ.
ಹಾ ಹಾ ಹಾ. ಮೈಕ್ ಬಂದ್.
ಹೌದಿಲ್ಲ? ಒಟ್ಟ ಕಮಿಟರ್ ಕಡೆ ಒಂದು ಇವತ್ತು ಮಾತು ಕೊಡ್ತೀನಿ ದೈವದವ್ರ ಕಡೆ.
ಯಾಕ ನೀ ಪಗಾರ ಕೊಟ್ರು ಒಯ್ತೀನಿ, ಕೊಡ್ಲಿಲ್ಲ ಅಂದ್ರೆ ಒಯ್ತೀನಿ ನಾ.
ಕೊಡ್ಲಿಲ್ಲ ಅಂದ್ರೆ ಹೆಂಗೋ?
ಅಕ್ಕ ಪ್ರೀತಿದಾಗ ಹೋಗುತ್ತ ಕೊಡ್ತಾವ ಅನ್ನೋ ವಿಶ್ವಾಸ ಐತ್ ನನಗ.
ವಿಶ್ವಾಸ ಅದ.
ಖರೆ ಸರ್ ಕರ್ತು ಪಗಾರ ಬಿಟ್ಟು ನಾ ಮನೆಗೆ ಹೋದ್ನಾರ ನನ್ನ ಮನ್ಯಾಗ ನಾನು ಹೆಂಡತಿ ಬಾಗಲ್ದಾಗ ಬಲ್ಲೂನ್ ಹಿಡ್ಕೊಂಡ್ ನಿಂತಿರ್ತಾಳ.
ಹಿಂಗ?
ಹಾ.
ಅಂದ್ರೆ ನೀವೆಲ್ಲ ಹೆಂಡ್ರ ಗುಲಾಮ್ ಹೆಂಡ್ರಕ್ಕೆ ಇವ ನೀ ಹಂಗೆ ಅಲ್ಲಿ ನಾನು ಭಗವಂತನ ಸೇವಾ ಮಾಡ್ಲಿಕ್ಕೆ ಬಂದಿಲ್ಲ.
ಹಾ.
ನಿನ್ನ ಹೆಂಡತಿಗಂಜಿ ದುಡ್ಲಿಕ್ಕೆ ಬಂದೀನಿ, ನೀ ಹೆಂಡತಿಗಂಜಿ ದುಡ್ಲಿಕ್ಕೆ.
ನಾವ್ ಅಪ್ಪನೇ ಅಲ್ಲವ.
ಹಾ.
ಇವನ್ ಡಗ್ಗ ಹಿಡಿತಾನ ಜಪಾನ.
ಹಾ.
ಇವನು ಅವನೇ.
ಏ, ಇರ್ಲಿ, ಒಂದನೇ ಸಂದಿಗೆ ಇನ್ನ ಮಾತಾಡೋದು ಬೇಡ.
ಹಾ. ಹಾ.
ಈಗಾಗಲೇ ನಮ್ಮ ಅಣ್ಣನ ಬಳಗದವರು ಕಮಿಟಿ ಅವರು ಏನ ರೂಲ್ಸ್ ಹಾಕಿ ಕೊಡ್ತಾರ ಹಂಗ ಮುಂದಿನ ಸಂದಿಗೆ ಮಾತಾಡೋನು.
ಹಾ. ಹಾ. ಹಾ.
ಹೊತ್ತು ಮುಳುಗುತನ ಬಂಧುಗಳೇ, ಸುಮ್ಮ ಕುಂದ್ರು ಕರ್ತವ್ಯ ನಿಮ್ಮದು.
ಹಾ. ಹೌದಾ?
ಎರಡು ಹೆಣ್ಮಕ್ಕಳ ಮ್ಯಾಲ ನಿನ್ನೆ ರಾತ್ರಿ ಕೂಡಿಸಿದ್ರು.
ಹೆಂಗ ಕೊಡ್ಸಿರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕದಾಗ ಒಂದು ಗಂಡ್ಮಕ್ಕಳ ಮ್ಯಾಲ ಒಂದು ಹೆಣ್ಮಕ್ಕಳ ಮ್ಯಾಲ ಕೂಡಿಸಿದ್ರು.
ಹಾ, ಇಲ್ಲಿ ಹೆಂಗ ಕೂಡ್ಸ್ಯಾರ್ರಿಪ್ಪ?
ಇಲ್ಲಿ ಎರಡು ಹೆಣ್ಮಕ್ಕಳ ಮ್ಯಾಲೇನೆ ಕೂಡಿಸ್ಯಾರ.
ಎರಡು ಹೆಣ್ಮಕ್ಳ ಮೇಲೆ ಯಾಕೆ ಕುಡ್ಸ್ಯಾರ? ನಿಮಗ್ ಕೂಡಲಿಲ್ಲ.
ಯಾಕೆ ಕೂಡಿಸ್ಯಾರು?
ಅವ್ರ ಜುಟ್ಟು ನಿಮ್ಮ ಕೈಯಾಗ, ನಿಮ್ಮ ಜುಟ್ಟು ಅವ್ರ ಕೈಯಾಗ, ಹಡಿ ಏಕ ಮಾರ ದೋ ತುಕಡ.
ಹಿಂಗ?
ಹಾ.
ಒಟ್ಟು ನೀ ಜುಟ್ಟ ಹಿಡ್ಲಕ್ಕ ಹಚ್ಚಿದಿ.
ಒಟ್ಟು ಜಗಳ ಹಚ್ಚಿ ಹಿಂದೆ ನಿಂತು ಬಿಡೋಣ.
ಹಿಂಗಂದಿ?
ಹಾ.
ಒಟ್ಟು ಶಕುನಿ ಕೆಲಸ ಮಾಡ.
ಹೌದಾ?
ಇರ್ಲಿ, ಎಲ್ಲಿ ಮಟ್ಟ ಹತ್ತಬೇಕಾಗ್ಯದ? 6 ಗಂಟೆವರೆಗೆ ಹತ್ತಬೇಕಾಗ್ಯದ.
ಹೌದಾ?
ಅದಕ್ಕೆ ಒಂದನೇ ಸಂದಿಗೆ ಬಹಳ ಮಾತಾಡೋದು ಬೇಡ ಬಂಧುಗಳೇ.
ಹಾ ಹಾ.
ಅದಕ್ಕೆ ಕಮಿಟಿ ಹಿರಿಯರು ನಮಗೆ ಹೆಂಗ ರೂಲ್ಸ್ ಹೇಳ್ತಾರಲ್ಲ ಹಂಗ ಮುಂದಿನ ಸಂದಿಗೆ ಮಾತಾಡೋಣ ಅನ್ನುವಂತ ಮಾತನ್ನ ದೈವಕ್ಕೆ ಮಾತು ಕೊಟ್ಟು ಇವತ್ತು ಒಂದು ನಾಲ್ಕೇನೋ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಇನ್ನು ಮುಂದಿನ 18 ಕಾರ್ಯಕ್ರಮ ಅದಾವ.
ಹೌದ್. ಕೊಟ್ಟು. ಹಾ ಹಾ. ಹೌದಾ?
ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ತಪ್ಪನ್ನ ಇದು ಯಾವ ರೀತಿ ಬದಿಗಿಡ್ತಿರ್ಲ, ಅದೇ ರೀತಿ ಮುಗಳಾಳ ಮಗಳು ಬೇರೆ ಅಲ್ಲ, ಕಲಬುರಗಿ ನಂದಿನಿ ತಂಗಿ ಬೇರೆ ಅಲ್ಲ.
ಹೌದ್. ಹೌದಾ? ಹಾ ಹಾ. ಹೌದ್.
ಎರಡೂ ಊರು ನಮ್ಮ ಮಕ್ಕಳ ನಮ್ಮ ಮನೆ ಮಕ್ಕಳ ಆವದಾವನಂತ ತಿಳ್ಕೊಂಡು, ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದ ಮೇಲೆ ಕಾಲು ಬೀಳೋದಾಗೋದಿಲ್ಲ.
ಹೌದಾ? ಹೌದಾ? ಬಾಳ ಹಾಕದನ್ರಿ.
ಧನ ಆಗೋದಿಲ್ಲ ತಮ್ಮ, ಟೈಮ್ ಭಾಳ ಆಗ್ತದ.
ಹೌದ್.
ಇದೇ ನಿಮ್ಮ ಮೈಕಲ್ಲಿ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹೆಚ್ಚು ನಮಸ್ಕಾರವನ್ನ ಮಾಡಿ ನಾಲ್ಕೇ ನಾಲ್ಕೊಂದು ಚಾಲ್ ಹಾಡಿ.
ಮಾಡಿ ಯಾವ್ದ್ರಿಪ್ಪ ಚಾಲ?
ಚಾಲ್ ಯಾವ್ದು ಹಾಡವ?
ಹೊಸಾದ ಹೊಸಾದ.
ಯಾವಾಗ?
ಹುಟ್ಟಿದ ಊರಿಗೆ ಹೋದ್ರ ಕರಿ ಶಂಕರನ ಕಟ್ಟಿ ಕಟ್ಟಿ ಬಿಡ್ತಾರ.
ಹಿಂಗ ನೀ ಬಾರ ಬೆಳಗದೇನು?
ನಾ ಬಾಳ ಬೆಳಗಲ್ಲವ, ಸ್ವಲ್ಪ ಬೆಳಗದಿನ್ನ.